ರೀತಿಯೇ ಒಂಥರ ಇದೆ, ನಿಮ್ಮ ಜೀವನದ ರೀತಿಯೇ ಒಂಥರ ಇದೆ ಅಂತೇಳಿ ಹೇಳ್ತಾ ಇರ್ತಾರೆ. ಇನ್ನು ಎಲ್ಲರಿಗೂ ಒಳ್ಳೇದಾಗ್ಲಿ ಎಂಬುವಂತಹ ಮನಸ್ಥಿತಿಯಲ್ಲಿರ್ತಕ್ಕಂತಹ ವ್ಯಕ್ತಿಗಳಿವರು. ಯಾಕಂತಂದ್ರೆ ಸದಾ ಎಲ್ಲರಲ್ಲೂ ಕೂಡ ಒಳ್ಳೆಯದನ್ನ ಬಯಸ್ತಾ ಇರ್ತಾರೆ. ಸ್ನೇಹ ಜೀವಿಗಳು, ಎಲ್ಲರೂ ಕೂಡ ಎಲ್ಲರೊಂದಿಗೂ ಬೆರೆಯುವಂತಹ ಮನಸ್ಥಿತಿ ಇವರ ಸ್ಟ್ರೆಂತ್ ಅಂತಾನೆ ಹೇಳ್ಬೋದು. ಇನ್ನು ಇವರು ಪ್ರಾಣಿ ಪಶುಗಳ ಕುರಿತಾಗಿ ವಿಶೇಷವಾಗಿರ್ತಕ್ಕಂಥ ಪ್ರೀತಿ ಹೊಂದಿರ್ತಾರೆ, ಶ್ರದ್ಧೆ ಹೊಂದಿರ್ತಾರೆ. ಯಾವುದೋ ಒಂದು ಪ್ರಾಣಿ ಇರ್ಬೋದು, ಅದರ ಮೇಲೆ ಬಹಳಷ್ಟು ವಿಶೇಷವಾದ ಕಾಳಜಿ ಇರುತ್ತೆ, ಪ್ರೀತಿ ಇರುತ್ತೆ. ಇನ್ನು ಇವರು ಮಿತ್ರರಿಗೆ ಅತ್ಯಂತ ಗೌರವದಿಂದ ನೋಡ್ತಕ್ಕಂಥದ್ದು, ಯಾರನ್ನು ಕೂಡ ಆ, ಅಲಕ್ಷ್ಯ ಮಾಡ್ತಕ್ಕಂತಹ ವ್ಯಕ್ತಿಗಳಲ್ಲ, ನೆಗ್ಲೆಕ್ಟ್ ಮಾಡಂಗಿಲ್ಲ ಇವರು. ಎಲ್ಲರಿಗೂ ಕೂಡ ಅವ್ರದೇ ಆದಂಥ ಒಂದು ಗೌರವ ಇರುತ್ತೆ ಅನ್ನುವಂತಹ ಮನಸ್ಥಿತಿ ಇವರು. ಇನ್ನು ಇವರು ಅಸತ್ಯವಾದಿಗಳು, ಅಹಿಂಸೆಯನ್ನ ದ್ವೇಷಿಸುವುದು ಇವರ ಮುಖ್ಯ ಗುಣವಾಗಿದೆ. ಇದು ಬಹಳ ಗಮನಿಸ್ತಕ್ಕಂಥ ವಿಚಾರ. ಇವರು ಸುಳ್ಳು ಹೇಳಲ್ಲ, ಸಾಮಾನ್ಯವಾಗಿ ಸುಳ್ಳು ಹೇಳಲ್ಲ. ಸಂದರ್ಭ ಬಂದಾಗ ಮಾತ್ರ ಅದು ಅತಿ ಅವಶ್ಯ ಅಂತಂದ್ರೆ ಸುಳ್ಳು ಹೇಳ್ಬೋದು. ಇನ್ನು ಇವ್ರೇನ್ ಮಾಡ್ತಾರೆ ಅಂತಂದ್ರೆ ಅಹಿಂಸೆಯನ್ನ ಮಾಡ್ತಕ್ಕಂಥವ್ರನ್ನ ದ್ವೇಷಿಸ್ತಕ್ಕಂಥ ಗುಣವನ್ನ ಒಳಗೊಂಡಿರ್ತಕ್ಕಂಥದ್ದು. ಇನ್ನು ಇವರು ಒಂದು ಸಾಧನೆ ಮಾಡ್ತಕ್ಕಂಥದ್ದು, ಅದು ಕೃಷಿ ಕ್ಷೇತ್ರದಲ್ಲಿ ಕೆಲವೊಂದು ಜನ ಬಹಳ ದೊಡ್ಡ ಸಾಧನೆ ಮಾಡ್ತಕ್ಕಂಥದ್ದು ಕಂಡು ಬರುತ್ತೆ. ಇನ್ನು ವೀಕ್ಷಕರೇ, ಈ ಜ್ಯೇಷ್ಠ ನಕ್ಷತ್ರದಲ್ಲಿ ಬರ್ತಕ್ಕಂತಹ ನಾಲ್ಕು ಚರಣಗಳು, ನೋ ಯ ಇ ಯು ಅನ್ನುವಂತಹ ನಾಲ್ಕು ಚರಣಗಳು, ಒಂದೊಂದು ಚರಣದವರ ಮನಸ್ಥಿತಿ ಯಾವ ರೀತಿ ಇರುತ್ತೆ ಅನ್ನುವಂಥ ಮಾಹಿತಿ ನೋಡೋದಾದ್ರೆ, ಮೊದಲನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಅತ್ಯಂತ ಪ್ರಭಾವಿತ ವ್ಯಕ್ತಿಗಳು, ಪ್ರಭಾವಶಾಲಿಗಳು, ನಾ ಬಹಳಷ್ಟು ಜನರಿಗೆ ಮಾರ್ಗದರ್ಶಕರು ಆಗಿರ್ತಾರೆ. ಇನ್ನು ದ್ವಿತೀಯ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ವ್ಯಾಪಾರ ವಹಿವಾಟುಗಳಲ್ಲಿ ಉತ್ತಮ ಚಾಣಾಕ್ಷತೆಯನ್ನು ಹೊಂದಿರ್ತಾರೆ. ಇನ್ನು ತೃತೀಯ ಚರಣದಲ್ಲಿ ಹುಟ್ಟ